ರಾಜ್ಯದ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಅನೇಕ ಕಾಂಗ್ರೆಸ್ನ ಹಿರಿಯ ನಾಯಕರು, ಹಿರಿಯ ಶಾಸಕರು ತಮಗೆ ಸರ್ಕಾರದಲ್ಲಿ ಪ್ರಾತಿನಿಧ್ಯ ಸಿಕ್ಕಿಲ್ಲ ಅಂತಕ್ಕಂಥ ತೀವ್ರ ಅಸಮಾಧಾನವನ್ನು ಹೊರಹಾಕ್ತಾನೆ ಬಂದಿದ್ದರು. ಈಗ ಕಾಂಗ್ರೆಸ್ ಸರ್ಕಾರದಲ್ಲಿರುವ 135ಕ್ಕೂ ಹೆಚ್ಚು ಶಾಸಕರಲ್ಲಿ ಅನೇಕ ಹಿರಿಯ ಶಾಸಕರು ರಾಜ್ಯದ ವಿಧಾನಸಭೆಗೆ 3ರಿಂದ 4 ಅಥವಾ 5 ಬಾರಿ ಪುನರಾಯ್ಕೆಯಾಗಿರ್ತಕ್ಕಂಥ ಹಿರಿಯ ಶಾಸಕರಾಗಿದ್ದಾರೆ. ಈ ರೀತಿ ಅನೇಕ ಹಿರಿಯ ಶಾಸಕರು ನಮಗೆ ಮಂತ್ರಿ ಸ್ಥಾನವನ್ನು ಸರ್ಕಾರದಲ್ಲಿ ನೀಡಿಲ್ಲ ಅಂತಕ್ಕಂಥ ತೀವ್ರ ಅಸಮಾಧಾನವನ್ನು ಹೊರ ಹಾಕ್ತಾನೆ ಬಂದಿದ್ದರು. ಆದರೆ ಈ ಎಲ್ಲ ಹಿರಿಯ ಶಾಸಕರಿಗೆ ಸಿದ್ದರಾಮಯ್ಯನವರು ಹಾಗೂ dkshivakumar ಅವರು ತಮಗೆ ಪರ್ಯಾಯ ವ್ಯವಸ್ಥೆಯನ್ನು ನಾವು ಕಲ್ಪಿಸಿ ಕೊಡ್ತೇವೆ ಅಂತಕ್ಕಂಥ ಭರವಸೆಯನ್ನು ನೀಡ್ತಾನೆ ಬಂದಿದ್ದರು. ಈ ಸರ್ಕಾರದಲ್ಲಿ ಮಂತ್ರಿ ಸ್ಥಾನದ ನಂತರ ಸಂಪುಟ ದರ್ಜೆಯ ಸ್ಥಾನಮಾನವನ್ನು ಆ ನಾಯಕರುಗಳಿಗೆ ಕೊಡಬೇಕು ಅಂದರೆ ಅವರಿಗೆ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಅನೇಕ ನಿಗಮ ಮಂಡಳಿಗೆ ಅವರುಗಳನ್ನು ಅಧ್ಯಕ್ಷರನ್ನಾಗಿ ನೇಮಕ ಮಾಡೋದೊಂದೇ ಉಳಿದಿರ್ತಕ್ಕಂಥ ದಾರಿ. ಸ್ನೇಹಿತರೆ, ನಮಗೆಲ್ಲ ಗೊತ್ತಿರುವ ಹಾಗೆ ಕರ್ನಾಟಕದ ಕಾಂಗ್ರೆಸ್ನಲ್ಲಿ ಪ್ರಮುಖವಾಗಿ ಎರಡು ಬಣಗಳು ಆಕ್ಟಿವ್ ಆಗಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿರತಕ್ಕಂಥ ವಿಷಯ. ಈ ಒಂದು ನಿಗಮ ಮಂಡಳಿಯ ನೇಮಕದ ವಿಚಾರದಲ್ಲೂ ಕೂಡ ಈ ಎರಡೂ ಬಣಗಳು ತಮ್ಮ ಬೆಂಬಲಿಗರಿಗೆ ಹೆಚ್ಚಿನ ಅವಕಾಶವನ್ನು ಕೊಡಿಸ್ಬೇಕು ಅಂತಕ್ಕಂಥ ಪ್ರಯತ್ನ ನಿರತವಾಗಿರೋದು ನಮಗೆಲ್ಲನೂ ಕೂಡ ತಿಳಿದಂತನೇ ವಿಚಾರ. ಈ dkshivakumar ನೇತೃತ್ವದ ಬಣದ ನಾಯಕರುಗಳು ಪಕ್ಷದ ಸಂಘಟನೆಗೆ ಅತ್ಯಂತ ಹೆಚ್ಚು ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ, 135 ಸ್ಥಾನಗಳನ್ನು ಗೆಲ್ಲೋದಕ್ಕೆ ಪ್ರಮುಖ ಕಾರಣಕರ್ತರಾಗಿರ್ತಕ್ಕಂಥ ಪಕ್ಷದ ಪ್ರಮುಖ ಕಾರ್ಯಕರ್ತರಿಗೆ ನಿಗಮ ಮಂಡಳಿಯ ಅಧ್ಯಕ್ಷ ಹುದ್ದೆಯನ್ನು ಕೊಡಬೇಕು ಅನ್ನೋ ಒಂದು ಆಶಯವನ್ನು ವ್ಯಕ್ತಪಡಿಸಿದರೆ, ಸಿದ್ದರಾಮಯ್ಯ ಬಣದ ಪ್ರಮುಖ ನಾಯಕರುಗಳು ಏನು 4-5 ಬಾರಿ ರಾಜ್ಯದ ವಿಧಾನಸಭೆ ಚುನಾವಣೆಗೆ ಆಯ್ಕೆಯಾಗಿರ್ತಕ್ಕಂಥ ಹಿರಿಯ ಶಾಸಕರುಗಳಿಗೆ ಈ ಒಂದು ನಿಗಮ ಮಂಡಳಿಯಲ್ಲಿ ಹೆಚ್ಚಿನ ಸ್ಥಾನವನ್ನು ಕೊಡಬೇಕು ಅಂತ ಆಸೆಯನ್ನು ವ್ಯಕ್ತಪಡಿಸ್ತಾ ಬಂದಿದ್ದರು. ಸ್ನೇಹಿತರೆ, ನಮಗೆಲ್ಲ ಗೊತ್ತಿರಂಗೆ ಕಳೆದ ಒಂದು 15-20 ದಿವಸಗಳ ಹಿಂದೆ ಸುಮಾರು 25 ಜನರ ಶಾಸಕರಿಗೆ ನಿಗಮ ಮಂಡಳಿಗಳಲ್ಲಿ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿ ಆ ಒಂದು ಪಟ್ಟಿಯನ್ನು ರಾಜ್ಯದ ಕಾಂಗ್ರೆಸ್ AICCಯ ಒಂದು ಪ್ರಮುಖ ನಾಯಕರುಗಳಿಗೆ ರವಾನೆ ಮಾಡಿತ್ತು. ಆದರೆ ಈ ಒಂದು ಪಟ್ಟಿಯನ್ನು rahulgandi ಅವರು ಸಾರಾಸಗಟವಾಗಿ ತಳ್ಳಿ ಹಾಕೋದ್ರ ಮೂಲಕ ಈ ಒಂದು ನಿಗಮ ಮಂಡಳಿಗಳಲ್ಲಿ ಪಕ್ಷದ ಕಾರ್ಯಕರ್ತರಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಬೇಕು, ಈ ಪಟ್ಟಿಯನ್ನು ಮರುಪರಿಶೀಲಿಸಿ ಕಾರ್ಯಕರ್ತರಿಗೆ ಅವಕಾಶವನ್ನು ಮಾಡಿಕೊಟ್ಟು ಹೊಸ ಪಟ್ಟಿಯನ್ನು ತಯಾರಿ ಮಾಡಿಕೊಂಡು ನನಗೆ ಕಳಿಸ್ಕೊಡಿ ಅಂತಕ್ಕಂಥ ಖಡಕ್ ಸೂಚನೆಯನ್ನು ರಾಜ್ಯದ ಕಾಂಗ್ರೆಸ್ ನಾಯಕರುಗಳಿಗೆ ಕೊಟ್ಟಿದ್ದರು.
ಈ ಎಲ್ಲ ಬೆಳವಣಿಗೆಗಳಿಂದ ತೀವ್ರ ಅಸಮಾಧಾನಕ್ಕೆ ಒಳಗಾಗಿದ್ದಂತಹ ನಿಗಮ ಮಂಡಳಿಯ ಆಕಾಂಕ್ಷಿಗಳು ಸರ್ಕಾರದ ವಿರುದ್ಧ ಹಾಗೂ congress ಪಕ್ಷದ ವಿರುದ್ಧ ತಮ್ಮ ಅಸಮಾಧಾನವನ್ನು ಬಹಿರಂಗವಾಗಿಯೇ ಹೊರಹಾಕ್ತಾನೆ ಬಂದಿದ್ದರು. ಆದರೆ ಇದೀಗ ನಿನ್ನೆ ತಾನೇ ಒಂದು ಮಾಧ್ಯಮ ಮಿತ್ರರೊಂದಿಗೆ ಮಾತಾಡಿದಂತಹ dkshivakumar ಅವರು, ಈ ಸೆಕೆಂಡಲ್ಲಿ ನಾವು ನಿಗಮ ಮಂಡಳಿಯ ಪಟ್ಟಿಯನ್ನು ಬಿಡುಗಡೆ ಮಾಡೋರಿದ್ದೀವಿ, ಸುಮಾರು 36 ಶಾಸಕರಿಗೆ ಹಾಗೂ 39 ಜನ ಪಕ್ಷದ ಕಾರ್ಯಕರ್ತರಿಗೆ ಅವಕಾಶವನ್ನು ಕೊಟ್ಟು ಒಟ್ಟು 75 ನಿಗಮ ಮಂಡಳಿಗೆ ಅಧ್ಯಕ್ಷರ ನೇಮಕಾತಿಯನ್ನು ನಾವೀಗ ಘೋಷಣೆ ಮಾಡೋರಿದ್ದೀವಿ ಅಂತಕ್ಕಂಥ ಒಂದು ಮಾತನ್ನು ಮಾಧ್ಯಮಗಳ ಮುಂದೆ ಅತ್ಯಂತ ಸ್ಪಷ್ಟವಾಗಿ ಹೇಳಿದರು. ಆದರೆ ಇದೀಗ dkshivakumar ಅವರು ಮಾಧ್ಯಮಗಳ ಮುಂದೆ ಹೇಳಿಕೆ ಕೊಟ್ಟ ನಂತರ 2 ದಿನ ಕಳೆದರೂ ಕೂಡ ನಿಗಮ ಮಂಡಳಿಯ ಪಟ್ಟಿ ಈ ಕ್ಷಣದವರೆಗೂ ಹೊರಬಿದ್ದಿಲ್ಲ. ಈ ಒಂದು ನಿಗಮ ಮಂಡಳಿ ಪಟ್ಟಿಯ ವಿಳಂಬಕ್ಕೆ ಕಾರಣವೇನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಇಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡೋ ಮಾಹಿತಿ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಗೆಲ್ಲ ಗೊತ್ತಿರೋಂಗೆ congress ಸರ್ಕಾರಕ್ಕೆ ದೊಡ್ಡ ಸವಾಲಾಗಿರ್ತಕ್ಕಂಥದ್ದು ತನ್ನ ಬೃಹತ್ ಸಂಖ್ಯೆಯ ಶಾಸಕರುಗಳು. ಸುಮಾರು 135ಕ್ಕೂ ಹೆಚ್ಚು ಸಂಖ್ಯೆಯಲ್ಲಿ ಗೆದ್ದಿರ್ತಕ್ಕಂಥ congressನ ಶಾಸಕರಿಗೆ ಅವರನ್ನು ಸಮಾಧಾನ ಮಾಡ್ತಕ್ಕಂಥದ್ದೇ ಒಂದು ದೊಡ್ಡ ಸವಾಲಾಗಿ congress ಪಕ್ಷಕ್ಕೆ ಪರಿಣಮಿಸಿದೆ. ಈ ದೇಶದ ಕಾನೂನಿನ ಪ್ರಕಾರ ಕರ್ನಾಟಕ ರಾಜ್ಯದಲ್ಲಿ ಕೇವಲ 33 ಸಚಿವರನ್ನು ನೇಮಕ ಮಾಡಿಕೊಳ್ಳೋದಕ್ಕೆ ಅವಕಾಶ ಇರತಕ್ಕಂಥ ಈ ಸಂದರ್ಭದಲ್ಲಿ congress ಪಕ್ಷದಿಂದ ಸುಮಾರು 3ರಿಂದ 6 ಬಾರಿವರೆಗೂ ಗೆದ್ದಿರ್ತಕ್ಕಂಥ ಹಿರಿಯ ಶಾಸಕರು ಪಕ್ಷದಲ್ಲಿ ಆ ಸರ್ಕಾರದಲ್ಲಿ ಯಾವುದೇ ಸ್ಥಾನಮಾನ ಸಿಗದೆ ತೀವ್ರ ಹತಾಶೆಗೆ ಒಳಗಾಗಿದ್ದಾರೆ. ಈ ಎಲ್ಲ ಹಿರಿಯ ಶಾಸಕರನ್ನು ಸಮಾಧಾನಗೊಳಿಸೋದಕ್ಕೋಸ್ಕರವಾಗಿ ಇದೀಗ ರಾಜ್ಯದ congress ಸರ್ಕಾರ ಹಾಗೂ congress ಪಕ್ಷ ಅವರಿಗೆ ನಿಗಮ ಮಂಡಳಿಗಳನ್ನು ಅಧ್ಯಕ್ಷರನ್ನಾಗಿ ನೇಮಕ ಮಾಡೋ ಒಂದು ಪ್ರಕ್ರಿಯೆಯಲ್ಲಿ ತೊಡಗಿತ್ತು. ಆದರೆ ಸ್ನೇಹಿತರೆ, ಅನೇಕ ಹಿರಿಯ ಶಾಸಕರು ನಮಗೆ ಯಾವುದೇ ರೀತಿಯ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಬೇಕಾಗಿಲ್ಲ, ನಮ್ಮನ್ನು ಮಾಡೋದಾದರೆ ಮಂತ್ರಿಗಳನ್ನಾಗಿ ನೇಮಕ ಮಾಡಿ ಅನ್ನೋದ್ರ ಮೂಲಕ congress ಪಕ್ಷಕ್ಕೆ ದೊಡ್ಡ ಸವಾಲಾಗಿ ಪರಿಣಮಿಸಿದ್ದಾರೆ. ಅದೇ ರೀತಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಏನು ಪ್ರತಿಯೊಂದು ಕ್ಷೇತ್ರದಲ್ಲಿ 2-3 ಆಕಾಂಕ್ಷಿಗಳು congress ಪಕ್ಷದಿಂದ ಸ್ಪರ್ಧೆ ಮಾಡಬೇಕು ಅನ್ನೋ ಒಂದು ಇಂಗಿತದಲ್ಲಿ ಪಕ್ಷವನ್ನು ಸಂಘಟನೆಯನ್ನು ಮಾಡಿಕೊಂಡಿದ್ದರು. ಆ ಎಲ್ಲ ನಾಯಕರುಗಳಿಗೆ ಕೂರಿಸಿ ಮಾತಾಡಿ ಒಂದು ಸಂಧಾನವನ್ನು ಮಾಡೋದ್ರ ಮೂಲಕ ನಿಮಗೆ ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರ ಬಂದರೆ ಬೇರೆ ರೀತಿಯ ಒಂದು ಅವಕಾಶವನ್ನು ಮಾಡಿಕೊಡ್ತೀವಿ ಅಂತಕ್ಕಂಥ ಮಾತನ್ನು ರಾಜ್ಯದ congress ನಾಯಕರು ಹೇಳಿ ಕೇವಲ ಒಬ್ಬೊಬ್ಬ ಅಭ್ಯರ್ಥಿಯ ಸ್ಪರ್ಧೆಗೆ ಅವಕಾಶವನ್ನು ಮಾಡಿಕೊಟ್ಟು ಆ ಮೂಲಕ ಪ್ರತಿ ಕ್ಷೇತ್ರದಲ್ಲಿ ಆಗಬಹುದಾದಂತಹ ಒಂದು ಬಂಡಾಯವನ್ನು ತಪ್ಪಿಸಿದ್ರು.
ಆದರೆ ನಿಜವಾದ ಸವಾಲು congress ಪಕ್ಷಕ್ಕೆ ಇರ್ತಕ್ಕಂಥದ್ದೀಗ ಎಷ್ಟು ಒಂದು ಕಾರ್ಯಕರ್ತರನ್ನು, ಎಷ್ಟು ಪ್ರಮುಖ ನಾಯಕರನ್ನು ನಾವು ನಿಗಮ ಮಂಡಳಿಯ ಅಧ್ಯಕ್ಷ ಸ್ಥಾನವನ್ನು ಕೊಡೋದ್ರ ಮೂಲಕ ಸಮಾಧಾನ ಮಾಡ್ಬೋದು ಅಂತಕ್ಕಂಥದ್ದು. ಈಗಾಗಲೇ ಏನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ತನ್ನ ಪಕ್ಷದ ಅಭ್ಯರ್ಥಿಗೋಸ್ಕರ ತನ್ನ ಒಂದು ವಿಧಾನಸಭಾ ಚುನಾವಣೆಯ ಸ್ಪರ್ಧೆಯ ಆಕಾಂಕ್ಷೆಯ ತ್ಯಾಗವನ್ನು ಮಾಡಿದ್ದಂತಹ ಹಿರಿಯ ನಾಯಕರು ಇದೀಗ ಪಕ್ಷದಲ್ಲಿ ನಿಗಮ ಮಂಡಳಿಯ ಸ್ಥಾನಗಳಿಗೆ ಬೇಡಿಕೆಯನ್ನು ಇಡ್ತಾ ಬಂದಿದ್ದಾರೆ. ಅದೇ ರೀತಿ ಈ ಇರ್ತಕ್ಕಂಥ 135 ಶಾಸಕರ ಪೈಕಿ ಸುಮಾರು ಅನೇಕ ಹಿರಿಯ ಶಾಸಕರು ಕೂಡ congress ಸರ್ಕಾರದಲ್ಲಿ ಇದ್ದಾರೆ. ಇವರು ಎಲ್ಲರಿಗೂ ಕೂಡ ನಿಗಮ ಮಂಡಳಿ ಸ್ಥಾನವನ್ನು ಕೊಡೋದಕ್ಕೆ ಒಂದು ಇರ್ತಕ್ಕಂಥ ಅವಕಾಶ ತೀರಾ ಕಡಿಮೆ ಅಂತಲೇ ಹೇಳ್ಬೋದು. ಕೇವಲ ಹಿರಿಯ ಶಾಸಕರಿಗೆ ಒಂದು ನಿಗಮ ಮಂಡಳಿಯಲ್ಲಿ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟರೆ, ಈ ಪ್ರಥಮ ಬಾರಿಗೆ ಹಾಗೂ ಎರಡನೇ ಬಾರಿಗೆ ಆಯ್ಕೆಯಾದಂತಹ ಕಿರಿಯ ಶಾಸಕರುಗಳು ಕೂಡ ನಿಗಮ ಮಂಡಳಿಯ ಅಧ್ಯಕ್ಷ ಸ್ಥಾನಕ್ಕೆ ಬೇಡಿಕೆಯನ್ನು ಇಡ್ತಾನೆ ಬಂದಿದ್ದಾರೆ. ಇಷ್ಟೆಲ್ಲ ಬೆಳವಣಿಗೆ ಆದರೂ ಕೂಡ ತಾವು ಕೇಳಿದ್ದಂತಹ ನಿಗಮ ಮಂಡಳಿಯ ಅಧ್ಯಕ್ಷ ಸ್ಥಾನವನ್ನು ಒಂದು ಪಕ್ಷದಲ್ಲಿ ಈ ಒಂದು ಸರ್ಕಾರ ಕೊಡದೇ ಹೋದರೆ, ಅವರು ಕೇಳಿದ್ದಂತಹ ನಿಗಮ ಮಂಡಳಿಯ ಒಂದು ಅಧ್ಯಕ್ಷ ಸ್ಥಾನವನ್ನು ಬಿಟ್ಟು ಬೇರೆ ಯಾವುದಾದ್ರೂ ನಿಗಮ ಮಂಡಳಿಗೆ ಹಿರಿಯ ಶಾಸಕರನ್ನು ನೇಮಕ ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ದೊಡ್ಡ ಮಟ್ಟದ ಒಂದು ಬಂಡಾಯ ಆಗೋದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಈಗಾಗಲೇ congressನ ಹಿರಿಯ ಅನೇಕ ಶಾಸಕರು, ಅದರಲ್ಲೂ ಕೂಡ ಮುಖ್ಯವಾಗಿ ಅರಸೀಕೆರೆಯ congressನ ಶಾಸಕ kmshivalingegowda, ಅದೇ ರೀತಿ ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದಿಂದ ಸತತವಾಗಿ ಗೆಲ್ತಾ ಬರ್ತಿರ್ತಕ್ಕಂಥ ಟಿ ರಘುಮೂರ್ತಿ ಅವರು ಇದೀಗ ತೀವ್ರ ಅಸಮಾಧಾನವನ್ನು ಹೊರಹಾಕಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತೇ ಇದೆ. ಚಳ್ಳಕೆರೆ ಶಾಸಕ ರಘುಮೂರ್ತಿ ಅವರಂತೂ ನೇರವಾಗಿ siddaramaiah ಹಾಗೂ dkshivakumar ಅವರಿಗೆ ತಮ್ಮ ಪತ್ರವನ್ನು ಬರೆದು, ನಾನು ಯಾವುದೇ ಕಾರಣಕ್ಕೂ ನಿಗಮ ಮಂಡಳಿಯ ಅಧ್ಯಕ್ಷ ಸ್ಥಾನವನ್ನು ಒಪ್ಪಿಕೊಳ್ಳೋದಿಲ್ಲ, ನಾನು ಸತತವಾಗಿ ಗೆಲ್ತಾ ಬಂದಿರತಕ್ಕಂಥ ಶಾಸಕನಿದ್ದೀನಿ, ನನಗೆ ಕೊಡುವುದಾದರೆ ಮಂತ್ರಿ ಸ್ಥಾನವನ್ನೇ ಕೊಡಬೇಕು, ನಿಗಮ ಮಂಡಳಿ ಸ್ಥಾನವನ್ನು ನಾನು ಯಾವ ಕಾರಣಕ್ಕೂ ಒಪ್ಕೊಳ್ಳೋದಿಲ್ಲ ಅಂತಕ್ಕಂಥ ಒಂದು ಪತ್ರವನ್ನು ನೇರವಾಗಿ ಮುಖ್ಯಮಂತ್ರಿಗಳಿಗೆ ಬರೆದಿದ್ದಾರೆ. ಇಷ್ಟೆಲ್ಲ ಸಮಸ್ಯೆಗಳ ನಡುವೆ ನಿಗಮ ಮಂಡಳಿಗಳಿಗೆ ಏನೋ ಒಂದು ಅಧ್ಯಕ್ಷರನ್ನು ನೇಮಕ ಮಾಡಿದರೆ ದೊಡ್ಡ ಮಟ್ಟದಲ್ಲಿ ಬಂಡಾಯ ಭುಗಿಲೇಳ್ಬೋದು ಅಂತಕ್ಕಂಥ ಒಂದು ಮುನ್ಸೂಚನೆಯನ್ನು ಅರ್ತಿರ್ತಕ್ಕಂಥ ರಾಜ್ಯದ congress ನಾಯಕರು ಇದೀಗ ನಿಗಮ ಮಂಡಳಿ ಅಧ್ಯಕ್ಷರ ಸ್ಥಾನಗಳ ಒಂದು ಘೋಷಣೆಯನ್ನು ಮುಂದೂಡ್ತಾನೆ ಬಂದಿದ್ದಾರೆ. ಹೌದು ಸ್ನೇಹಿತರೆ, ಈ ಒಂದು ನಿಗಮ ಮಂಡಳಿಯ ನೇಮಕದ ವಿಳಂಬ ರಾಜ್ಯ ಸರ್ಕಾರದ ಮೇಲೆ ಯಾವ ರೀತಿಯ ಪರಿಣಾಮವನ್ನು ಬೀರ್ಬೋದು ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಕಾದು ನೋಡೋಣ.